Hello friends, very good morning. Welcome back to my channel. So ಇವತ್ತು third day in Nashik. So ಬೆಳಗ್ಗೆ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಕೂಡ ನಾನು ನಾವು ನಾಸಿಕಲ್ಲೇ ಇದ್ದೀವಿ. ಸೊ ಇವತ್ತು ನಿನ್ನೆ ಸ್ವಲ್ಪ ಪ್ಲೇಸಸ್ ಎಲ್ಲ ಹೋಗಿ ವಿಸಿಟ್ ಮಾಡಿದ್ವಿ, ನೀವು ನೋಡಿರ್ಬೋದು ನನ್ನ ಬ್ಲಾಗಲ್ಲಿ. ಸೊ ಇನ್ನೂ ಯಾರೆಲ್ಲ ನೋಡಿಲ್ಲ ಅಂತಂದರೆ ಪ್ಲೀಸ್ ನನ್ನ ಬ್ಲಾಗ್ ಹೋಗಿ ನೋಡಿ. ಸೊ ಇವತ್ತು ಇವತ್ತೊಂದು ಸ್ಪೆಷಲ್ ಡೇ, ನನ್ನ ಬರ್ತ್ಡೇ. ಸೊ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ನಾಸಿಕಲ್ಲಿ ಆಗ್ತಾಯಿದೆ. ಸೊ ಹೇಗೆ ಸೆಲೆಬ್ರೇಷನ್ ಮಾಡ್ತಾರೆ ಮತ್ತು ಏನೆಲ್ಲ ನನಗೆ ಅಂದರೆ ಸರ್ಪ್ರೈಸಸ್ ಇರತ್ತೆ ಅಂತ ನೋಡೋಣ. ಸೊ ಇವರು ರಾಮ್ ಅವರು ಆಫೀಸಿಗೆ ಹೋಗಿದ್ದಾರೆ, ಅಂದರೆ ಇಲ್ಲಿ ಅವ್ರದ್ದು ಆಫೀಸ್ ಇದೆ. ಸೊ ಅವ್ರಿಗೆ ಇವತ್ತು ಸ್ವಲ್ಪ ಕೆಲಸ ಇದೆ, ಸೊ ಹೋಗಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ನಾನು ಇವಾಗ ರೆಡಿಯಾಗಿದ್ದೀನಿ. ಸೊ ಇದು ನನ್ನ ವೆಸ್ಟರ್ನ್ ಲುಕ್. ಸೊ ಇವಾಗ ಸ್ವಲ್ಪ ಹಾಗೇ ನಮಗೆ ಒಂದು ಟೂ ಅವರ್ಸ್ ಇದೆ. ಸೊ ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ ಶಾಪಿಂಗಿಗೆ. ಎಲ್ಲಾದರೂ ಬಂದರೆ ಶಾಪಿಂಗ್ ಅಂತೂ ಮಸ್ಟ್ ಹೆಣ್ಮಕ್ಳಿಗೆ, ಸ್ಪೆಷಲ್ ಗರ್ಲ್ಸ್ ವುಮೆನ್ಸ್ಗೆ. ಸೊ ಹಾಗಾಗಿ ಶಾಪಿಂಗ್ ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದ್ದೀವಿ. ಈಗ ಕೆಳಗಡೆ ಹತ್ತು ಗಂಟೆ ತನಕ ಬ್ರೇಕ್ಫಾಸ್ಟ್ ಇರುತ್ತೆ. ಈಗ ಟೈಮ್ ಬಂದು ನೈನ್ ನೈನ್ ಟ್ವೆಂಟಿ ಆಗ್ತಾ ಇದೆ ಅನಿಸುತ್ತೆ. ಸೊ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ತೀವಿ. ಸೊ ಇವತ್ತು ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇರುತ್ತೆ. ನೆನ್ನೆ ಕೂಡ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಆಗಿದೆ. ಚೆನ್ನಾಗಿದೆ ಬ್ರೇಕ್ಫಾಸ್ಟ್, ಅವರು ಚೆನ್ನಾಗಿರುತ್ತೆ, ಸೌತ್ ಇಂಡಿಯನ್ ಫುಡ್. ಸೊ ಇನ್ನೂ ನಾನು ರೆಡಿ ಆಗಿಲ್ಲ, ಮೇಕಪ್ ಅದು ಏನು ಮಾಡ್ಕೊಂಡಿಲ್ಲ, ಜಸ್ಟ್ ಇಯರಿಂಗ್ ಹಾಕ್ಕೊಂಡಿದ್ದೀನಿ ಮತ್ತು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೊ ಬಂದಮೇಲೆ ರೆಡಿ ಆಗಿಬಿಟ್ಟು ಸೊ ಶಾಪಿಂಗ್ ಹೋಗ್ತೀವಿ. ಸೊ ಅದಾದಮೇಲೆ ಮತ್ತೆ ಒಂದು ಪ್ಲೇಸ್ ಕಡೆ ಹೋಗ್ತಾ ಇದ್ದೀವಿ, ಟೆಂಪಲ್ ವಿಸಿಟ್ ಮಾಡ್ತಾ ಇದ್ದೀವಿ ಇವತ್ತು ಒಂದು. ಸೊ ಯಾವ ಟೆಂಪಲ್, ಏನು, ಎಲ್ಲಿ ಅಂತ ಎಲ್ಲ ಡೀಟೇಲಾಗಿ ನಿಮಗೆ ಹೇಳ್ತೀನಿ. ಸೊ ಬನ್ನಿ, ಹಾಗಾದರೆ ನಾನು ಇವತ್ತು ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಹೋಗ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮ್ ಆನಂತರ ನಾನು ಸಿಗ್ತೀನಿ ನಿಮಗೆ.
ಈಗ ಮಾರ್ಕೆಟ್ ಬಂದಿದ್ದೀವಿ. ನಮ್ಮ ಹೋಟೆಲ್ ಹತ್ರನೇ ಇರೋದು ಇದು ಮಾರ್ಕೆಟ್. ತುಂಬ ದೊಡ್ಡ ಮಾರ್ಕೆಟ್. ಆದರೆ ನನಗೆ ಶೂಟ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಯಾಕಂದರೆ ಪಾಪು ಕೂಡ ನನ್ನ ಕೈಯಲ್ಲೇ ಇದ್ದ, ಅವನು ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ. ಸ್ವಲ್ಪ ಬಿಸಿಲು ಬೇರೆ ಇಲ್ಲಿ, ಹಾಗಾಗಿ ನನಗೆ ಒಂದು ಕೈಲಿ ಫೋನು ಮತ್ತು ಅವ್ನಿಗೆ ಹಿಡ್ಕೊಳ್ಳೋದಂತಂದರೆ ನನಗೆ ಹ್ಯಾಂಡಲ್ ಮಾಡೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಏನೂ ಕ್ಯಾಪ್ಚರ್ ಮಾಡಲಿಲ್ಲ. ಇಲ್ಲೊಂದು ಶಾಪಿಗೆ ಬಂದು ನಾನು ಬಟ್ಟೆ ತೊಗೊಂಡಿದ್ದೀನಿ, ಅದೊಂದು ಶೇರ್ ಮಾಡಿದ್ದೀನಿ ಅಷ್ಟೇ.
ಆಯಿತು, ಶಾಪಿಂಗ್ is done. ಈಗ ರೂಮಿಗೆ ಬಂದಿದ್ದೀವಿ. ಸೊ ಈಗ ಲಂಚಿಗಂತ ಹೋಗ್ತಾ ಇದ್ದೀವಿ. ಇಲ್ಲಿ ಥಾಲಿ ಚೆನ್ನಾಗಿ ಸಿಗತ್ತಂತೆ, Gujarati Thali. ಸೊ ಹಾಗಾಗಿ ಲಂಚ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಚೆನ್ನಾಗಿದೆ, ತುಂಬಾ ಶಾಪಿಂಗ್ ಮಾಡಿದ್ವಿ. ಆ್ಯಕ್ಚುಲಿ ನನಗೆ ಸ್ವಲ್ಪ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಅಲ್ಲಿ ಏನೆಲ್ಲ ಮಾಡಿದ್ ಅಂದರೆ ಅಂದರೆ ಏನೆಲ್ಲ ಇದೆ ಅಂತ. ಆ್ಯಕ್ಚುಲಿ ತುಂಬಾ ರಶ್ ಕೂಡ ಇತ್ತು, ಮತ್ತು ಆಮೇಲೆ ಕೂಡ ಇದ್ದೆಲ್ಲ ಕೈಯಲ್ಲಿ ಅವ್ನಿಗೆ ಹ್ಯಾಂಡಲ್ ಮಾಡ್ತಾಯಿದ್ದೆ ನಾನು. ಸೊ ಹಾಗಾಗಿ ನನಗೆ ಸಿಗಲಿಲ್ಲ, ಟೈಮು ಸಿಗಲಿಲ್ಲ. ಸೊ ಬೇಗ ಬೇಗ ಒನ್ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಶಾಪಿಂಗ್ ಮಾಡಿ ಬಂದ್ವಿ. ಸೊ ನಾನು ತೋರಿಸ್ತೀನಿ ಬಾಂಬೆಗೆ ಹೋದ ತಕ್ಷಣ ನಾನು ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಅಲ್ಲಿ ನಿಮಗೆಲ್ಲ ತೋರಿಸ್ತೀನಿ. ಚೆನ್ನಾಗಿದೆ, ಬಾಂಬೆ ಅಷ್ಟೇ ಇದೆ ಆ್ಯಕ್ಚುಲಿ, ಏನು ಡಿಫ್ರೆನ್ಸ್ ಇಲ್ಲ.
So ನನಗೇನು ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ಬಾಂಬೆಯಲ್ಲಿ ಎಲ್ಲ ಏನು ಸಿಗತ್ತಲ್ಲ ಅದೇ ಇದೆ. ಅಷ್ಟೇನು ನನಗೆ ವೆರೈಟೀಸಲ್ಲಿ ಆಗಿರ್ಬೋದು, ಪ್ರೈಸು ಎಲ್ಲ ಸಿಮಿಲರ್ ಆಗಿದೆ. ಬಾಂಬೆಲಿ ಮತ್ತು ತುಂಬಾ ಆಪ್ಷನ್ ಸಿಗತ್ತೆ ಆ್ಯಕ್ಚುಲಿ. ಸೊ ಇಲ್ಲಿ ಅಷ್ಟು ಆಪ್ಷನ್ ಇಲ್ಲ, ಆದರೂ ಮಾಡಿದ್ದೀವಿ, ಓಕೆ. ಸೊ ನಾನು ಒಂದು ಸಲ ಬಾಂಬೆಗೆ ಹೋದಾಗ ನಿಮಗೆ ಎಲ್ಲ ಡೀಟೇಲಾಗಿ ತೋರಿಸ್ತೀನಿ ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ. ಸೊ ಇವಾಗ ಬನ್ನಿ, ಇವಾಗ Gujarati Thali ತಿನ್ನೋದಕ್ಕೆ ಹೋಗ್ತಾ ಇದ್ದೀವಿ.
ಬನ್ನಿ, ಎಲ್ಲ Gujarati Thali ತಿನ್ನೋಣ. Gujarati Punjabi येते, थांब रे यार.
त्याला सँडल्स नको आहे.
काय यार?
ಅಲ್ಲ, ಲಿಫ್ಟ್ की
सँडल कशाला?
कुठं मायनस वन की झिरो?
Zero zero.
माझ्या खाली.
नाही नाही.
कोण?
त्यांचा आवाज मध्येच कळतोय.
मम्मीला ना कारमध्ये झोपून घालून जायचं.
झोपणारच आहे मी आवरून घेऊन.
फक्त सेवन्टीन किलोमीटर्स आहे इकडून, असं काय एवढं.
अर्धा तास.
ನನ್ನ ಹಸ್ಬೆಂಡ್ ಮಧ್ಯೆ ಮಧ್ಯೆ ಸ್ವಲ್ಪ ಕಾಮಿಡಿ ಮಾಡ್ತಾರೆ. ಅಂದರೆ ವೀಡಿಯೋದಲ್ಲಿ ನಾನು ಮಾತಾಡ್ತೀನಲ್ಲ ಕನ್ನಡ, ಅದು ಆ್ಯಕ್ಚುಲಿ ನಾವು ಮನೆಯಲ್ಲೆಲ್ಲ ಕ ಮರಾಠಿ ಮಾತಾಡ್ತೀವಿ, ಮತ್ತು ಹೊರಗಡೆನೂ ಫ್ಯಾಮ್ಲಿ ಆಗಿರ್ಬೋದು. ಮತ್ತು ನನಗೆ ಹಿಂದಿ ಮರಾಠಿ ಸ್ವಲ್ಪ ಜಾಸ್ತಿನೇ ಟಚ್ ಇದೆ, ಯಾಕಂದರೆ ನಾನು ಮುಂಚೆ ಅಹಮದಾಬಾದಲ್ಲಿ ಇದ್ದೆ. ಸೊ ಅಲ್ಲಿ ಹಿಂದಿನೇ ಮಾತಾಡೋರು, ಸೊ ಎಲ್ಲ ಹಿಂದಿಲೇ. ಮತ್ತು ಈಗ ನಾನು ಜಾಬಲ್ಲಿದ್ದಾಗ ಕೂಡ ಕೆಲವೊಂದು ಜನ ಹಿಂದಿನೇ ಮಾತಾಡ್ತಾಯಿದ್ರು, ಕನ್ನಡ ಯಾರೂ ಅಷ್ಟು ಮಾತಾಡ್ತಾನೆ ಇರಲಿಲ್ಲ. ಬ್ಯಾಂಗ್ ಬೆಂಗಳೂರಲ್ಲಿನೂ ಕನ್ನಡ ಮಾತಾಡ್ತಿದ್ರು, ಆದರೆ ಗೊತ್ತಿಲ್ಲ ನಾವು ನಾವು ಜಾಬ್ ಮಾಡೋ ಇದರಲ್ಲಿ, ಅಂದರೆ ನಾನು ಎಮ್ ಎನ್ ಸಿಲಿ ಜಾಬ್ ಮಾಡ್ತಾಯಿದ್ದೆ. ಸೊ ಅಲ್ಲಿ ಮಾತಾಡ್ತಾರೆ. ಸೊ ಅಷ್ಟು ಇದಿಲ್ಲ, ಯಾಕಂದರೆ ಬೇರೆ ಸ್ಟೇಟ್ಸ್ಗಳಿಂದನೂ ತುಂಬಾ ನನಗೆ ಕಲೀಗ್ಸ್ ಇದ್ದರು. ಸೊ ಹಾಗಾಗಿ ಮೇ ಬಿ ಹಿಂದಿನೇ ಜಾಸ್ತಿ ಟಚ್ ಇತ್ತು. ಸೊ ಹಾಗಾಗಿ ನನ್ನ ಕನ್ನಡ ಅವ್ರು ಸ್ವಲ್ಪ ನಗ್ತಾರೆ, ಯಾಕಂದರೆ ಅವ್ರು ಶಿವಮೊಗ್ಗದವರು. ಸೊ ಅವ್ರಿಗೆ ಸ್ವಲ್ಪ ಕನ್ನಡ, ಅವ್ರದ್ದು ಟೋನ್ ಕನ್ನಡ ಸ್ವಲ್ಪ ಬೇರೆ ಇರುತ್ತೆ. ಸೊ ನನ್ನ ಟೋನ್ ಕನ್ನಡ ಬೇರೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ಕಾಮಿಡಿ ಮಾಡ್ತಿರ್ತಾರೆ. ಸೊ ಪರವಾಗಿಲ್ಲ, ಹೀಗೇ ಕಾಮಿಡಿ ಮಾಡ್ತಾ ಇರಬೇಕು ಲೈಫಲ್ಲಿ. ಸೊ ಹಾಗೆ ಅದೇನೇ ಏನು ಚೆನ್ನಾಗಿರತ್ತೆ ಮತ್ತು ಖುಷಿಯಾಗಿರ್ತೀವಿ. ಅವರು ತುಂಬಾ ಕಾಮಿಡಿ ಮಾಡ್ತಾರೆ, ತುಂಬಾ. ಇದು ಇದೊಂದೇ ಅಲ್ಲ, ಕೆಲವು ಇದನ್ನು ತೊಗೊಂಡು ತುಂಬಾ ನಗ್ ನಗಿಸ್ತಾರೆ, ತುಂಬಾ ಆ್ಯಕ್ಟಿವ್ ಇರ್ತಾರೆ ಯಾವಾಗ್ಲೂ. ಮತ್ತು ಅಷ್ಟೇ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ವೀಡಿಯೋಸ್ ಆಗಿರ್ಬೋದು, ತುಂಬಾ ಅಂದರೆ ತುಂಬಾ ವೀಡಿಯೋಸ್ ಅವರು ಕೆಲವೊಂದು ವೀಡಿಯೋಸ್ ಅವ್ರು ಶೂಟ್ ಮಾಡ್ತಾರೆ, ಮತ್ತು ಅವರು ಸ್ಪೆಸಿಫಿಕಲಿ ಹೇಳ್ತಾರೆ ಇದನ್ನು ತೋರಿಸು, ಇದನ್ನು ತೋರಿಸಿದ್ರೆ ನೋಡು ಚೆನ್ನಾಗಿರತ್ತೆ, ನೋಡ್ತಾರೆ ಜನ, ಮತ್ತು ಲೈಕ್ ಮಾಡ್ತಾರೆ ಅಂತ ಎಲ್ಲನೂ ಎಲ್ಲನೂ ಡೀಟೇಲಾಗಿ ಎಲ್ಲನೂ ಇದನ್ನ ಮಾಡಿ ಹೇಳ್ತಾರೆ ನನಗೆ. ಸೊ ಅದೊಂದು ನನಗೆ ತುಂಬಾ ಖುಷಿ, ಯಾಕಂದರೆ ಸಪೋರ್ಟ್ is must actually. ನಾವು ಯಾವುದೇ ಕೆಲಸ ಮಾಡ್ತೀವಿ, ಸೊ ನಮಗೆ ಸಪೋರ್ಟ್ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ಗೆ ಆ ಸಪೋರ್ಟ್ ನಾನು I am lucky ಅಂತಲೇ ಹೇಳ್ಬೋದು. ಆ್ಯಕ್ಚು ಆ್ಯಕ್ಚುಲಿ ನನಗೆ I am very very lucky ಕಿ ನನಗೆ ನನ್ನ ಇಂಥ ನನಗೆ ಹಸ್ಬೆಂಡ್ ಸಿಕ್ಕಿದ್ದು. ಸೊ ಈಗ ಅದೇ ನಾವು ರೆಸ್ಟೋರೆಂಟು ಅದೇ ಹೋಟೆಲಲ್ಲೇ Gujarati Thali restaurant ಇರೋದು. ಸೊ ಇದು ತುಂಬಾ ಫೇಮಸ್ ಥಾಲಿ, Gujarati Thali. ನಾವು ಎಲ್ಲೇ ಹೋದ್ರೂ Gujarati Thali ತೊಗೊಳ್ತೀವಿ ಅಥವಾ ರಾಜಸ್ಥಾನಿ ಥಾಲಿ ತೊಗೊಳ್ತೀವಿ. ಯಾಕಂದರೆ ನಾನು ಯಾಕಂದರೆ ಅವರ ಥಾಲಿಯಲ್ಲಿ ತುಂಬ ವೆರೈಟೀಸ್ ಇರುತ್ತೆ ಮತ್ತು ಚೆನ್ನಾಗಿಯೂ ಇರುತ್ತೆ ಅದಕ್ಕೆ.
ए we tried in Ahmedabad ना, अहमदाबादमध्ये ट्राय केला होता ना आपण, है ना? आणि कुठे की ट्राय केलं होतं की अजून एक प्लेसमध्ये last time we had been somewhere ना, we tried on Gujarat thali, we both had.
Rajkot.
A we both यार, मम्मी पण होती बघ. आता एक रिसेंट तीन चार महिन्याच्या आधी गेलतो की, आठवतेच नाही यार मला. नाही
मला मी कुठं
ए गुजराती थालीला गेलतो की हो. हा ट्रिप ट्रिपला औरंगाबाद औरंगाबादला गेलो.
ಎಸ್ ನೋಡಿ ಸ್ಟಾರ್ಟ್ ಆಯಿತು. ಅಂದರೆ ಈ ಥರ ಪ್ಲೇಟ್ಸ್ ಕೊಡ್ತಾರೆ ಮೊದಲು, ಆಮೇಲೆ ಬೌಲ್ಸ್ ಇಟ್ಟು ಪ್ಲೇಟ್ಸ್ ಇಡ್ತಾರೆ, ಅವರೇ ಬಂದು ಸರ್ವ್ ಮಾಡ್ತಾರೆ. ಸೊ ನೋಡಿ ಯಾವೆಲ್ಲ ಡಿಶಸ್ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಥಾಲಿ. ಅದು ನೋಡಿ ಎಷ್ಟು ದೊಡ್ಡ ಪ್ಲೇಟ್ ಮತ್ತು ಎಷ್ಟು ಬೌಲ್ಸ್ ಇದೆ. ಸೊ ನಾನು ಎಲ್ಲನೂ ಡೀಟೇಲಾಗಿ ಹೇಳ್ತೀನಿ, ಏನು ಏನೇನು ಡಿಶಸ್ ಇದೆ, ಏನೇನೋ ಇದೆ ಅಂತ ಊಟ.
पिकल ऑसम यार. दाल बाटी माहित नव्हता मला दाल बाटी मिळते म्हणून. गुड.
मेनूला.
इसमें नहीं डालेंगे घी? हाँ आपके यहाँ है क्या? अच्छा हाँ बच्चा, हाँ बच्चा, ये ये ये
चुरमा भी.
चूरमा, हाँ साइड में. ये <laughs> wow, <laughs> done. Or still still it is there.
Super thali.
हो ಉಪ್ಪಡ್ಲಾ? ಇದು dhokla, pickle, green chutney, salad, custard, dal, ಇದು ಕಡಿ, ಇದು sweet kadhi.
ಕಡಿ. ತೀಖಾ ಕಡಿ.
And which is this? What is this? Paneer, paneer, paneer masala. This is potato masala. This is dal bati. And this is churan. ಇದ್ರ ಜೊತೆ ಇದು ಹಾಕೋಬೇಕು, ಚೂರನ್ ಇದ್ರ ಜೊತೆ. ಆಮೇಲೆ ಇದು काय म्हणतात त्याला? ಗವಾರ್, ಗವಾರ್, ಗವಾರ್ ಸಬ್ಜಿ. ಎಸ್, ಇಷ್ಟೆಲ್ಲ ಇರುತ್ತೆ.
ಸೊ ನೋಡೋದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ವೆರೈಟೀಸ್ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಫುಡ್. ನನಗಂತೂ ತುಂಬಾ ಇಷ್ಟ, ನಾನು ತುಂಬ ಎಂಜಾಯ್ ಮಾಡ್ತೀನಿ. ರೈಸ್ ಕೂಡ ಕೊಟ್ಟರು ಲಾಸ್ಟ್ಗೆ, ತುಂಬಾ ಟೇಸ್ಟಿಯಾಗಿತ್ತು. ಫುಡ್ ಲವರ್ಸ್ಗೆ ಈ ಪಾರ್ಟ್ ಆಫ್ ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ Gujarati Thali ಟ್ರೈ ಮಾಡಿಲ್ಲ ಅಂತಂದರೆ ಒಂದ್ಸಲ ಮಾಡಿ. ಸೊ ಈಗ ಸಂಜೆ ಆಗಿದೆ. ಸೊ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಹತ್ತಿರದಲ್ಲಿರುವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಗಣಪತಿ ದೇವಸ್ಥಾನ. ಸೊ ಇವತ್ತು ನನ್ನ ಬರ್ಡೇ ಇರೋದ್ರಿಂದ ನಾವು ಟೆಂಪಲ್ ನಾನು ಟೆಂಪಲ್ ವಿಸಿಟ್ ಮಾಡ್ತೀನಿ. ಸೊ ಇಲ್ಲೇ ಹತ್ತಿರದಲ್ಲಿನೇ ಇದೆ, ಸೊ ಚೆನ್ನಾಗಿದೆ. ಸೊ ಅದಕ್ಕೆ ಅಲ್ಲಿ ವಿಸಿಟ್ ಮಾಡಿ ಆಮೇಲೆ ನೈಟ್ ಸೆಲೆಬ್ರೇಷನ್ ಇದೆ, ಬರ್ಡೇ ಸೆಲೆಬ್ರೇಷನ್. ಸೊ ಅದೇ ಅಮ್ಮಗೆ ರೆಡಿ ಮಾಡ್ತಾಯಿದ್ದೆ. ಅವನಿಗೆ ಸನ್ಸ್ಕ್ರೀನ್ ಹಚ್ತಾ ಇದ್ದೀನಿ. ಸನ್ಸ್ಕ್ರೀನ್ ಆ್ಯಕ್ಚುಲಿ ತುಂಬಾ ಇಂಪಾರ್ಟೆಂಟ್. ತುಂಬಾ ಬಿಸಿಲಿದೆ, ಸೆಕೆ ಅಂತೂ ತುಂಬ ಸಿಕ್ಕಾಪಟ್ಟೆ ಇದೆ. ನಾವು ರೂಮಲ್ಲಿ ಎ ಸಿ ಫ್ಯಾನ್ ಎಲ್ಲನೂ ಆನ್ ಮಾಡಿಬಿಟ್ಟಿದ್ವಿ, ಅಷ್ಟು ಸೆಕೆ ಇದೆ ನಾಸಿಕಲ್ಲಿ ಕೂಡ. ನಾನು ಅಂದ್ಕೊಂಡಿದ್ದೆ ಬಾಂಬೆಯಿಂದ ಸ್ವಲ್ಪ ದೂರ ಬಂದರೆ ಚೆನ್ನಾಗಿ ಚೆನ್ನಾಗಿರುತ್ತೆ ಅಂತ ವೆದ್ರು. ಸೊ ಬಾಂಬೆ ಬಾಂಬೆಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಓಕೆ ಅನ್ಬೋದು ನಾಸಿಕ್. ಅಂದರೆ ಮಳೆ ಎಲ್ಲ ಆದರೆ ತಂಪಾಗತ್ತೆ, ಆದರೆ ಬಾಂಬೆಲಂತೂ ಮಳೆ ಆದ್ರೂ ತಂಪಾಗೋದೇ ಇಲ್ಲ. ಜಸ್ಟ್ ಚಳಿಗಾಲದಲ್ಲಿ ಅಷ್ಟೇ ಸ್ವಲ್ಪ ಚಳಿ ಇರುತ್ತೆ ಅಷ್ಟೇ, ಮಳೆ ಆದರೆ ಚಳಿ ಬರೋದೇ ಇಲ್ಲ ಬಾಂಬೆಯಲ್ಲಿ.
ಈ ಸಂಕಂಪಗಳು ಎಲ್ಲ ಕಡೆ ಗಾಡಿನ ತರಿಸ್ತಾ ಇರ್ತಾರೆ. ಹೊಡೆದ್ರೇನಪ್ಪ? ಪೊಲೀಸ್ ಕಂಪನಿಗಳು ಎಲ್ಲ ಕಡೆ ಗಾಡಿನ ತರಿಸ್ತಾ
थांबू आलतात ते?
मला ट्रक
हा, म्हणजे कारला पण थांबू का? ಹಲೋ.
रस्त्याचा मध्ये.
ಸೊ ಈಗ ಓಝರಿಗೆ ಹೋಗ್ತಾ ಇದ್ದೀವಿ.
इकडचं जरा उघडा खिडकी.
ಹಾ ಹಾ, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ, ಇದು ಬಂದು ಓಜರ್ ಅಂತ, ಆ, ಹತ್ರನೇ ಇದೆ, ಸೆವೆಂಟೀನ್ ಕಿಲೋಮೀಟರ್ಸ್ ಆಗುತ್ತೆ ನಾಸಿಕಿಂದ. ಸೊ ಇವತ್ತು ನನ್ನ ಬರ್ಡೇ, ಹಾಗಾಗಿ ಬರ್ಡೇಗೆ ಬೆಳಗ್ಗೆನೆ ಹೋಗ್ಬೇಕಾಗಿತ್ತು, ಆದರೆ ಇವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಸೊ ಆಗಲಿಲ್ಲ. ಸೊ ಇವಾಗ ಹೋಗ್ತಾ ಇದ್ದೀವಿ. ಆ, ಐದೂವರೆ ಆಗಿದೆ ಅನ್ಸುತ್ತೆ, ಐದು ಐದೂವರೆ ಆಗಿದೆ. ಎಸ್, ಫೈವ್ ಫೋರ್ಟಿ ಆಗಿದೆ. ಸೊ ಇವಾಗ ಆ, ತಲುಪಿದ್ದೀವಿ, ಆಲ್ಮೋಸ್ಟ್ ಇದ್ದೀವಿ ಇಲ್ಲೇ ಓಜರ್.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಟೆಂಪಲ್ ಮತ್ತು ಬರ್ಡೇ ಸೆಲೆಬ್ರೇಷನ್ ವ್ಲಾಗ್ನ ನೋಡ್ತೀರಾ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then, bye bye, take care.